Hello Karnataka, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿರಿ, ಇನ್ನು ಮುಂದೆನೂ ಚೆನ್ನಾಗಿರ್ತಾ ಇರಿ. ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ಬೆಳಿಗ್ಗೆ ನಾನು ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಸ್ವಲ್ಪ ಆಚೆ ಹೋಗೋದಿದೆ. ಆಚೆ ಎಲ್ಲಿ ಅಂದರೆ ನಮ್ಮೂರ ಹತ್ರ ಕೊಡಿಯಲ್ಲ ಅಂತ ಇದೆಯಲ್ಲ, ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ನನಗೆ ಸ್ವಲ್ಪ ಬಟ್ಟೆ ಇಸ್ಕೋಬೇಕಿತ್ತು, ಹಂಗಾಗಿ ಹೋಗ್ತಾಯಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮೂರಿನ ಬಸ್ ಸ್ಟ್ಯಾಂಡು. ಇಲ್ಲಿದ್ದಾಳೆ ನೋಡಿ ಇವಳು, ನನ್ನ ತಂಗಿ ಫ್ರೆಂಡ್ ಇವಳು ಸಿಂಚನ ಅಂತ, ನನಗೊಂದು ಫ್ರೆಂಡೇ. ಅವ್ರ ಪಾಪಗೂ ಹುಷಾರಿರ್ಲಿಲ್ವಂತೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾಳೆ. ನಮ್ಮಮ್ಮ ಅವನ ಜೊತೆ ಅವ್ರ ಜೊತೆಲಿ ಮಾತಾಡ್ತಾ ನಿಂತಿದ್ದಾರೆ. ನಾವು ರೆಡಿಯಾಗಿ ಬಂದ್ವಿ, ಇಬ್ಬರು ಹೋಗೋಣ ಅಂದ್ಬಿಟ್ಟು. ಬಟ್ಟೆಗಳು ಸ್ವಲ್ಪ ಇನ್ನು ಸ್ವಲ್ಪ ರೆಡಿ ಆಗಬೇಕು ಅಂತ ಟೈಲರ್ ಹೇಳಿದ್ರಲ್ಲ, ಹಂಗಾಗಿ ಸ್ವಲ್ಪ ಕಬ್ನಲ್ಲಿ ಕುಡಿಯೋಣ ಅಂದ್ಕೊಂಡು ಬಂದ್ವಿ. ಪಾಪ ಇವಣ್ಣನ ಹತ್ರ ಮಾತಾಡ್ತಾಯಿದ್ವಿ, ಅವ್ರು ತುಂಬ ಬಡವರಂತೆ. ಅವರು ಪಾಪ ಈ ಕಬ್ಬಿನಾಲಿಂದ ಜೀವನ ಮಾಡ್ತೀನಪ್ಪ, ಈ ದಿನಕ್ಕೆ 2000 3000 ಆದರೂ ಸಾಕು, ಅದು ಸಂತೆ ಇದೆಯಲ್ಲ, ಹಂಗಾಗಿ ಸ್ವಲ್ಪ ಆಗ್ಬೋದು ಕಣೋ ಅಂದ್ಕೊಂಡು ಬಂದವ್ರೆ. ಇಂಥವ್ರಿಗೆ ನಾವು ಸಪೋರ್ಟ್ ಕೊಡಬೇಕು. ಯಾಕೆ ಅಂತಂದರೆ ಅವರು ಜೀವನ ನಡ್ಸೋಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂದರೆ, ನಾವೆಲ್ಲ ಇದನ್ನು ಸ್ವಲ್ಪ ಏನು ಸಣ್ಣ ಪುಟ್ಟ ವಿಚಾರಕ್ಕೆ ಅಯ್ಯೋ ಜೀವನ ಸಾಕು ಅನ್ನೋ ಮಟ್ಟಿಗೆ ಇರ್ತೀವಿ ನಾವು. ಆದರೆ ಅವರೆಷ್ಟು ಜೀವನ ಎಷ್ಟು ಕಷ್ಟಪಡ್ತಾರೆ ನೋಡಿ, ಅವ್ರ ಹೆಂಡತಿ ಮಕ್ಳಿಗೋಸ್ಕರ ಸಾಕಬೇಕು, ನಾವು ಬದುಕಬೇಕು ಅನ್ನೋದಕ್ಕೋಸ್ಕರ. ಪಾಪ ಆಗಲಿ ಅವಣ್ಣ ಪಾಪ ತುಂಬ ಕಸ್ಟಮರ್ ಇದ್ದರು ಅಂದ್ಬಿಟ್ಟು ಪಾಪ ನಿಧಾನಕ್ಕೆ ಮಾಡೋಕ್ಕಾಗಲಿಲ್ಲ, ಮತ್ತು ತುಂಬ ಫಾಸ್ಟಾಗಿ ಮಾಡಿದ್ರು. ನಾವು ಕುಡ್ಕೊಂಡು ಬಂದ್ವಿ ಬಸ್ ಸ್ಟ್ಯಾಂಡ್ ಹತ್ರ. ಇಲ್ಲಿ ಸ್ವಲ್ಪ ಕೊಟ್ಟಿದ್ದಾರೆ ನೋಡಿ ಬಟ್ಟೆನ. ನನ್ನದೇ ಏಳೆಂಟು ಸೀರೆ ಇದ್ದು, ಹಂಗಾಗಿ ಕೊಟ್ಟಿರಲಿಲ್ಲ, ಲೇಟಾಗಿತ್ತು ಅಂದ್ಬಿಟ್ಟು. ಇನ್ನೊಂದೆರಡು ಕೊಡಬೇಕಿತ್ತು ಅಂದ್ಬಿಟ್ಟು ಹೋಗಿ ಇಸ್ಕೊಬರೋಣ ಅಂದ್ಕೊಂಡು ಹೋಗಿದ್ದೆ. ಇವ್ರು ಹುಡುಗರು ಆಟ ಆಡ್ತಾಯಿದ್ರು. ಇಲ್ಲಿ ಅಮ್ಮನ ಜೊತೆಲ್ಲ ಬಿಟ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಹೋದ್ವಿ. ಬಂದ್ವಿ ಮನೆಗೆ, ಇನ್ನೇನು ಬಸ್ಸಲ್ಲೇ ಬಂದ್ವಿ. ಇವತ್ತು ಯಾರೂ ಇರಲಿಲ್ಲ ಅಂತಂದ್ಬಿಟ್ಟು ಕರ್ಕೊಂಡು ಹೋಗಕ್ಕೆ ನನ್ನ ತಮ್ಮ ಯಾರೂ ಬಂದಿರಲಿಲ್ಲ, ಹಂಗಾಗಿ ಬಸ್ಗೆ ಹೋಗಿದ್ದು ಬಂದ್ವಿ. ಇವರು ಮಳೆ ಬಂತಲ್ಲ ಹಂಗಾಗಿ. ನೋಡಿ ಇದೇ ಸೀರೆ ನಾನು ಕೊಟ್ಟಿರೋದಿಷ್ಟನ್ನು ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ ಹೇಳಿ. ಇದು ಅಕ್ಕ ಕೊಡಿಸಿರೋದು ಸೀರೆ, ಕಾಟನ್ ಸ್ಯಾರಿ ಇದು. ಅಮೌಂಟ್ ಏನು ಅಂತ ನನಗೆ ಗೊತ್ತಿಲ್ಲ ಸರಿಯಾಗಿ, ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಸ್ವಲ್ಪ ದೊಡ್ಡ ಬಾರ್ಡ್ರನ್ನೇ, ಒಳಗಡೆ ಇದು ಫುಲ್ ಪ್ಲೇನೇ ಇದೆ, ಇದೇ ಥರನೇ ಬಾರ್ಡರ್ ಮತ್ತು ಸೀರೆ. ಇದು ಸೆರಗು, ಇದು ಗೋಲ್ಡ್ ಕಲರಲ್ಲಿ ಬಂದೈತೆ. ಕಲರ್ ಸ್ವಲ್ಪ ಡಿಮ್ಮಾಗಿ ಕಾಣ್ಬೋದೇನೋ ಆ ಥರ ಇದೆ. ಇದು ನಾನು ಹೊಲಿಯೋಕ್ಕಿರಲಿಲ್ಲ, ಅಮ್ಮನೇ ಹೋಗಿ ಹೊಲಿಯಾಕಿದ್ರು ಸ್ಟಿಚಿಂಗಿಗೆ. ಯಾವ ಥರ ಡಿಸೈನ್ ಕೊಟ್ಟಿದ್ದಾರೆ ಅಂತ ಸುಧಾ ಗೊತ್ತಿರಲಿಲ್ಲ ನನಗೆ. ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. ನಮ್ಮಮ್ಮ ಎಲ್ಲ ಓಲ್ಡ್ ಫ್ಯಾಷನೆಲ್ಲ ಕೊಟ್ಟಿದ್ದಾರೆ ಕಣ, ಆದರೆ ಅವ್ರು ಕೊಟ್ಟಿರೋದೆಲ್ಲ ಓಕೆ, ಆದರೆ ಡಿಸೈನ್ ಏನೂ ಕೊಡಿಸಿಲ್ಲ ಅವರು. ಪ್ಲೇನೇ ಹೊಲಿಯೋಕೆ ಹೇಳಿದ್ದಾರೆ. ಪ್ಲೇನೇ ಹೊಲಿಯೋಕೆ ಹೇಳ್ಬಿಟ್ಟು ಹಿಂದೆ ಬಟನ್ ಕೊಡಿಸಿದ್ದಾರೆ ಅವರು. ನಾನು ಏನಾರು ಅಂತೀನಿ ಅಂತ ಅಂದ್ಬಿಟ್ಟು ಹಿಂದೆ ಬಟನ್ ಕೊಟ್ಟು ದಾರ ಕೊಟ್ಟಿದ್ದಾರೆ, ಡಿಸೈನ್ ಏನು ಕೊಡಿಸಿಲ್ಲ ಇದಕ್ಕೋಸ್ಕರ. ನಮ್ಮಮ್ಮನ ನಾನು ಕೇಳಿದೆ, ನಮ್ಮಮ್ಮ ತೊಗೊಂಡೋಗಿ ಕೊಟ್ಟಿರೋದು. ಈ ಸೀರೆ ಈಗ ತೊಗೊಂಡಿರೋದು ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡ್ಸಿದ್ದೆ ನಾನು, ವೀಡಿಯೋ ಹಾಕಿಲ್ಲ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸೀರೆ ತೊಗೊಂಡಿರೋದು ಇದು. 1200 ಏನೋ, 1000 ಕೊಟ್ಟಿದ್ದೀನಿ ನಾನು. ನೋಡಿ ಇದು ಸ್ಕೈ ಬ್ಲೂ ಮತ್ತು ಮೆರೂನ್ ಕಲರ್ ಬಾರ್ಡರ್ ಬಂದಿದೆ. ಸರಗಲ್ಲಿ ಕೂಡ ಕುಚ್ಚೆಲ್ಲ ಬಂದೈತೆ ಹತ್ರಲೇನೆ, ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ ಸೀರೆ ಮಾತ್ರ.
ಇದಕ್ಕೆ ನಮ್ಮಮ್ಮ ಯಾವ ಥರ ಹೊಲಿಯಕ್ಕಿದ್ದಾರೆ ಅಂದರೆ, ಹಿಂದೆ ಡಿಸೈನ್ ಕೊಡಿಸಿದ್ದಾರೆ, ಆದರೆ ತೀರಾ ಜಾಸ್ತಿ ಕೊಡಿಸಿಲ್ಲ, ಸ್ವಲ್ಪ ಕೊಡಿಸಿ ಮಾಮೂಲಿ ಉದ್ದ ತೋಡ್ಕೊಟ್ಟು ಹೊಲಿಸಿದ್ದಾರೆ, ಮುಂದೆ ಬಟನ್ ಇಕ್ಸಿದ್ದಾರೆ. ಇವೆಲ್ಲ ಹೊಲ್ಸೋದ್ರ ಬದಲು ನಾವೇ ಒಂದು ಟೈಲರಿಂಗ್ ಮಿಷಿನ್ ತೊಗೊಂಡು ನಾವೇ ಕಲ್ತ್ಕೊಬೋದು. ಈ ಅಮೌಂಟ್ ಕೊಡೋದು ನಿಜ ನಮ್ಮ ಕೈಲಿ ಆಗ್ತಿಲ್ಲ. ಒಂದೇ ದಿನ ಹೋಗಿ 2,500 ಬಿಲ್ ಮಾಡಿಕೊಟ್ಬಿಟ್ಟು ಬಂದಿದ್ದೀನಿ ಅಣ್ಣಂಗೆ. ಇನ್ನೊಂದು ಇದು ಪ್ಲೇನ್ ಸ್ಯಾರಿ, ಇದು ಸಿಂಪಲಾಗಿ ತೊಗೊಂಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಈಗ 1 ಇಯರ್ ಆಗ್ತಿದೆ ಇವೆಲ್ಲ ತೊಗೊಂಡು. ಗೌರಿ ಹಬ್ಬದಲ್ಲಿ ತೊಗೊಂಡಿದ್ದು, ಈ ಗೌರಿ ಹಬ್ಬಕ್ಕೆ ಇಸ್ಕೊಬರೋಣ ಅಂತ ಅಂದ್ಕೊಂಡೆ, ಹೋಗಲಿಲ್ಲ. ಹಾಗಾಗಿ ಒಂದು ವರ್ಷಕ್ಕೆ ಈಗ ಉಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ ಈಗ ಆಯುಧ ಪೂಜೆ ಟೈಮಲ್ಲಿ. ಇದಕ್ಕೂ ಪ್ಲೇನ್ ಬ್ಲೌಸೇನೆ, ವರ್ಕೇನು ಕೊಡಿಸಿಲ್ಲ, ಬರೀ ಹಿಂದೆ ಬಟನ್ ಕೊಡಿಸಿ ಸಾಕು ಅಂತ ಅಂದ್ಬಿಟ್ಟು ಸಿಂಪಲಾಗಿ ಹೊಲ್ಸಿದ್ದೀನಿ ಅದನ್ನ ಮಾತ್ರ. ಈಗ ಟೈಲರ್ ಮಾಡೋರಿಗೆ ಒಳ್ಳೆ ಜೀವನ ಇದೆ, ಯಾಕೆಂದರೆ ಈಗ ಹಬ್ಬ ಮದುವೆ ಸೀಸನ್ ಎಲ್ಲ ಇದೆಯಲ್ವ, ಹಂಗಾಗಿ. ಇದು ನಾನು ಪ್ರೆಗ್ನೆಂಟಲ್ಲಿ ಕೊಡಿಸಿರೋದು ಒಬ್ಬರು ಸ್ಯಾರಿನ ಆಂಟಿ. ಫುಲ್ ಇದೇ ಥರ ಬಂದಿದೆ, ಒಳಗಡೆ ಎಲ್ಲ ಪ್ಲೇನ್ ಇಲ್ಲ, ಮಧ್ಯ ಮಧ್ಯೆ ಸಣ್ಣ ಸಣ್ಣ ಡಿಸೈನ್ ಇದೆ, ಪೂರ್ತಿ ಒಂದೇ ಥರ ಇದೆ ಸರಿಗಿಂದ ಫುಲ್ಲು. ಅದಕ್ಕೆ ಬ್ಲೌಸು ವರ್ಕ್ ಬ್ಲೌಸ್ ಬಂದಿದೆ, ಅದಕ್ಕೂ ಕೂಡ ನೋಡಿ ಈ ಥರ ವರ್ಕ್ ಬಂದಿದೆ. ನಾನು ಹಿಂದೆ ಬಟನ್ ಕೊಟ್ಟು ಹೊಲ್ಸಿದ್ದೀನಿ ಇದಕ್ಕೆ ನಾನು, ಚೆನ್ನಾಗಿ ಕಾಣುತ್ತೆ ಅಂತ ವರ್ಕ್ ಮುಂದೆ ಬಂದರೆ ಅಂತಂದ್ಬಿಟ್ಟು. ಈ ಸೀರೆ ನನ್ನ ಫೇವ್ರೇಟು. ಈಗ ಬಂದಿದೆಯಲ್ಲ ಮಿನಿ ರೇಷ್ಮೆ ಸೀರೆ, ಕ್ರೈಮ್ ಸಿಲ್ಕ್ ಸೀರೆ ಥರ ಬಂದಿದೆ. ಕ್ರೈಮ್ ಸಿಲ್ಕ್ ಇರ್ಬೋದು ಇದು, ಮೋಸ್ಟ್ಲಿ ಕ್ರೈಮ್ ಸಿಲ್ಕೆ ಅಂತ ಅಂದ್ಕೊಂಡಿದ್ದೀನಿ, ಕರೆಕ್ಟಾಗಿ ನನಗೂ ಗೊತ್ತಿಲ್ಲ. ಚೆನ್ನಾಗಿ ಕಾಣ್ತಾ ಇದೆ ಸೀರೆ. ಇದೊಂಥರ ಕನಕಾಂಬರ ಕಲರು, ಪಿಂಕ್ ಕಲರ್ ಬ್ಲೌಸ್ ಬಂದಿದೆ. ಇದು ವರ್ಕ್ ಬಂದಿದೆ ನೋಡಿ, ಚೆನ್ನಾಗಿದೆ ವರ್ಕು. ವರ್ಕ್ ನೀಟಾಗಿ ಕಾಣಿಸ್ತಾ ಇಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ವರ್ಕ್ ತೋರಿಸ್ತೀನಿ. ಈ ಥರ ವರ್ಕ್ ಮಾಡಿಸಿದ್ದೀನಿ ಈ ಸೀರೆಗೆ. ಈ ಸೀರೆ ಒಂದು 1200 ರೂಪಾಯಿ. ಇದು ಮಾಮೂಲಿ ಕ್ರೈಮ್ ಸಿಲ್ಕೇನೆ, ಇದನ್ನು green colour pink colour blouse ಬಂದಿದೆ ಇದಕ್ಕೆ. ಸೆರಗು ನೋಡ್ಬೋದು. ಇದು ನಂಗೆ ತುಂಬ ಇಷ್ಟ, ಇನ್ನೊಂದ್ಸಲ ಉಟ್ಟಿಲ್ಲ, ಇದನ್ನ ಈಸ್ಕೊಂಡು ಬಂದೆ ಈಗ. ಇದಕ್ಕೆ ಮಾತ್ರ ನಮ್ಮಮ್ಮ ಏನು ಮಾಡಿದವರು ಚೆನ್ನಾಗಿ ಹೊಲ್ಸಿದ್ದಾರೆ ಇದನ್ನು. ಹೇಗೆ ಅಂತಂದರೆ ಇಲ್ಲಿ ಓಪನ್ ಕೊಟ್ಟು ಹೊಲ್ಸಿದ್ದಾರೆ ಶೋಲ್ಡರ್ಗೆ. ಶೋಲ್ಡರ್ ನೋಡಿ ಚೆನ್ನಾಗಿ ಕೊಡಿಸಿದ್ದಾರೆ, ಮೂರು ಥರ ಓಪನ್ ಕೊಡಿಸ್ಬಿಟ್ಟು ಹಿಂದೆ ಬಟನ್ ಕೊಟ್ಟು ಹೊಲ್ಸಿದ್ದಾರೆ. ಚೆನ್ನಾಗಿದೆಯಾ? ಇನ್ನು ಹೆಣ್ಮಕ್ಳು ಬಂದರೆ ಇದೆಯಲ್ಲ, ನಮ್ಮಮ್ಮ ತಲೆ ಬಚ್ಕೊಡ್ತಾ ಇದ್ದಾರೆ. ಇನ್ನೇನು ತಿಂಡಿ ಮಾಡಬೇಕು ನಾವು, ಪಿತೃಪಕ್ಷ ಬೇರೆ ಬಂದಿದೆಯಲ್ಲ, ಹಂಗಾಗಿ ಅದಕ್ಕೋಸ್ಕರ ಊರಿಂದ ಬಂದಿದ್ದೀನಿ. ನಮ್ಮಜ್ಜಿ ರೆಡಿ ಮಾಡ್ತವ್ರೆ ಎಲ್ಲನೂ. ನಾನೀಗ ಊರಿಗೆ ಬಂದಿರೋ ಕಾರಣನೇ ಇದು, ಪಿತೃಪಕ್ಷಕ್ಕೋಸ್ಕರ ಬಂದಿರೋದು. ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಮಾಡೋಣ, ಅಮ್ಮಂಗೆ ಹುಷಾರಿರಲಿಲ್ಲ ಅಂತ. ನಮ್ಮಜ್ಜಿ ಎಲ್ಲನೂ ಈಗ ಪೌಡ್ರ್ ಮಾಡ್ಸೋಕೆ ಕಳಿಸ್ಬೇಕಲ್ಲ, ಹಂಗಾಗೆಲ್ಲ ಮಾಡ್ತವ್ರೆ. ಇಲ್ಲಿ ನನ್ನ ಮಗನ ನೋಡಿ, ಇಬ್ಬರು ಆಟ ಆಡ್ತವ್ರೆ, ತುಂಟರು ತುಂಬ. ಈ ಕಡೆ ಸಂಪತ್ರ ಬಂದು ಆಟ ಆಡ್ತಿದ್ದಾರೆ, ಬೇಡ ಕಣಪ್ಪ ಅಂತಂದ್ರೂ ಸಂಪಿಗೆ ಲಾಕ್ ಮಾಡಿದ್ದೀವಲ್ಲ, ಹಂಗಾಗೋಸ್ಕರ ಈ ಕಡೆ ಆಟ ಆಡ್ತಾಯಿದ್ದಾರೆ. ಇನ್ನು ಬಂದ್ವಿ ಆಚೆ, ನನ್ನ ಮಗ ಮೆಹಂದಿ ಹಾಕ್ತಾನಂತೆ. ಬಟ್ಟೆ ಎಲ್ಲ ತೇವು ಮಾಡ್ಕೊಂಡಿದ್ದೆ ಅಂದ್ಬಿಟ್ಟು ಬಟ್ಟೆ ಚೇಂಜ್ ಮಾಡಿದೆ. ನೋಡಿ ಮೆಹಂದಿ ಹಾಕ್ತಾ ಇದ್ದಾನೆ ಕೂತ್ಕೊಂಡು, ಹಾಕೋತೀನಿ ಅಂದರೂ ಬಿಡ್ತಾ ಇಲ್ಲ.